ಈ ಪುಸ್ತಕ ಆ, ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಏನು ಗ್ರೇಡಿಂಗ್ ಮಾಡಿದ್ದಾರೆ, ಏನಪ್ಪ ಅಂತಂದ್ರೆ ಫಸ್ಟು ಎ ಮತ್ತು ಬಿ ಅಂತೇಳಿ ಯಾರು ಫೇಲ್ ಆಗುವಂಥ ವಿದ್ಯಾರ್ಥಿಗಳಿದ್ದಾರೆ ಅಂತಕ್ಕಂಥದ್ದನ್ನು ಒಂದು ಲಿಸ್ಟ್ ಮಾಡಿರ್ತಕ್ಕಂಥ ಸರ್ಕಾರ. ಆ ವಿದ್ಯಾರ್ಥಿಗಳಿಗೆ ನಾವು ಸ್ಕೋರ್ ಮಾಡಿ ಪಾಸ್ ಮಾಡಲಿಕ್ಕೆ ನಾವೊಂದು ಟ್ರಯಲ್ ಆಗಿ ಹಗರಿಬೊಮ್ಮನಹಳ್ಳಿ ತಾಲೂಕನ್ನು ಆಯ್ಕೆ ಮಾಡ್ಕೊಂಡ್ವಿ. ಆಯ್ಕೆ ಮಾಡ್ಕೊಂಡು ಇಡೀ ಕಲಬುರಗಿ ಝೋನಲ್ಲೇ ಅತ್ಯಂತ ಕಡೆಯ ಮಟ್ಟದಲ್ಲಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯನ್ನ ಹೋದ ವರ್ಷ ನಾವು ಅತ್ಯಂತ ಪ್ರಥಮ ಪ್ರಥಮವಾಗಿ ಬರಲಿಕ್ಕೆ ಈ ಗೈಡ್ ಬಹಳ ನಮಗೆ ಸಹಾಯ ಆಯಿತು. ಅದೇ ರೀತಿ ಈ ವರ್ಷನೂ ಕೂಡ ನಾವೇನ್ ಮಾಡಿದ್ದೀವಿ, ಸರ್ಕಾರ ಹೊರಡಿರ್ತಕ್ಕಂಥ ಗೈಡ್ಲೈನ್ಸ್ ಆಗಿರ್ಬೋದು, ಬ್ಲೂ ಪ್ರಿಂಟ್ ಆಗಿರ್ಬೋದು, ಅವನ್ನೆಲ್ಲವನ್ನು ಆಧಾರವಿಟ್ಟುಕೊಂಡು ಎಕ್ಸ್ಪರ್ಟ್ಗಳ ಮೂಲಕ ಯಾರು S S L C fail ಆಗ್ತಾರೋ, ಇನ್ನೇನು ಪಾಸ್ ಆಗಕ್ಕೆ ಆಗದೇ ಇಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿಗೋಸ್ಕರ ಕೇವಲ ಎರಡು ದಿನಗಳಲ್ಲಿ ಅದನ್ನು ರೆಡಿ ಮಾಡಿದ್ದೀವಿ. ಆ ರೆಡಿ ಮಾಡಲಿಕ್ಕೆ ಎಕ್ಸ್ಪರ್ಟ್ಸ್ಗಳು, ಸರ್ಕಾರದ ಎಲ್ಲ ಎಕ್ಸಾಮ್ಸ್ಗಳು, ಆಮೇಲೆ ಏನಪ್ಪಾ ಅಂದ್ರೆ ಬ್ಲೂ ಪ್ರಿಂಟು, ಅವೆಲ್ಲವನ್ನು ಇಟ್ಕೊಂಡು ಪ- ಇದನ್ನು ರೆಡಿ ಮಾಡ್ತೀವಿ. ಪ್ರತಿ ವರ್ಷ ಕೂಡ ನಾವು ಮಾಡ್ತಾ ಇರ್ತೀವಿ. ಇಂಥ ವಿನೂತನವಾದ ಕಾರ್ಯಕ್ರಮಗಳು ದಲಿತ ವಿದ್ಯಾರ್ಥಿ ಪರಿಷತ್ತಿನ ಏನಪ್ಪಾ ಅಂದ್ರೆ ಅಂತರಾಳದಿಂದ ಬರ್ತಾ ಇರ್ತವೆ. ಇದೊಂದು ಹೊಸ ಪ್ರಯೋಗ. ಇದಕ್ಕೆ ನಮ್ಮ ಅಕ್ಷತಾ ಕೇಶಿ ಅವರು ಬಹಳ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ಇಂಥ ಒಂದು ರಚನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರ ಸಹಕಾರ ಬೇಕಾಗ್ತದೆ, ಸಮಾಜ ಜೊತೆಲಿ ಇರಬೇಕಾಗ್ತದೆ. ಯಾರು ಎಸ್ ಎಲ್ ಸಿ ಮಕ್ಕಳಿದ್ದೀರಿ, ಆ ಪುಸ್ತಕವನ್ನು ಓದಿದ್ರೆ ಖಂಡಿತವಾಗ್ಲೂ ಸ್ಕೋರ್ ಮಾಡ್ತೀರಿ ಅಂತಕ್ಕಂಥದ್ದನ್ನ ದಲಿತ ವಿದ್ಯಾರ್ಥಿ ಪರಿಷತ್ತು ಆಸೆ ಇದೆ. ಧನ್ಯವಾದಗಳು.